ಯಾವುದೇ ಸರ್ಕಾರವಾಗಲಿ ರೈತರ ಜೋಳ ಖರೀದಿ ಮಾಡಬೇಕು, ಇಲ್ಲವಾದರೆ ಡಿಸಿ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಮುಂದುವರಿಸುವುದಾಗಿ ರಾಜ್ಯ ರೈತ ಸಂಘದ ಜಿಲ್ಲಾ ವರಿಷ್ಠ ಕಣಗಾಲ್ ಮೂರ್ತಿ ಎಚ್ಚರಿಸಿದರು. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ 2400 ರೂಪಾಯಿ, ರಾಜ್ಯ ಸರ್ಕಾರದ ವಂತಿಗೆ 600 ರು ಸೇರಿ ಒಟ್ಟು 3000 ರು ದರ ನಿಗದಿ ಮತ್ತು ಖರೀದಿ ಕೇಂದ್ರ ತೆರೆಯಲು ಹಾಗೂ ಕೆಎಂಎಫ್ ರವರು ಜಿಲ್ಲಾ ರೈತ ಜೋಳವನ್ನು ಖರೀದಿ ಮಾಡಲು ಆಗ್ರಹಿಸಿ ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಎನ್ನರದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಜಿಲ್ಲಾಧಿಕಾರಿ ಕಚೇರಿ ಆವರಣಕ್ಕೆ ಬಂದ ಅವರು ಇದೇ ವೇಳೆ ಮಾತನಾಡಿ, ಎಲ್ಲ ಡೈರಿಯಿಂದ ಜೋಳವನ್ನು ಖರೀದಿ ಮಾಡಬೇಕು, ಇಲ್ಲವಾದರೆ ಹಳ್ಳಿಯಿಂದ ಜೋಳ ತುಂಬಿಕೊಂಡು ಹೆಣ್ಣು ಮಕ್ಕಳು ಹೋರಾಟಕ್ಕೆ ಸಿದ್ಧರಾಗುತ್ತಾರೆ. ಈ ಜಿಲ್ಲೆಯ ಎಲ್ಲಾ ತಾಲೂಕಿನ 7 ಜನ ಶಾಸಕರ ಮನೆ ಬಳಿ ಹೋಗುವುದು ನನಗೆ ಗೊತ್ತಿದೆ. ಅಲ್ಲಿ ಕುಳಿತುಕೊಂಡು ಶಾಸಕ ಶಿವಲಿಂಗೇಗೌಡರು ಮಾತನಾಡುತ್ತಾರೆ. ಯಾರಾದರೂ ಆಗಲಿ ನಮ್ಮ ಜೋಳ ಖರೀದಿ ಮಾಡುವುದಕ್ಕೆ ಪ್ರಾರಂಭಿಸಬೇಕು. ನಮ್ಮ ಬೇಡಿಕೆ ಈಡೇರುವವರೆಗೂ ಇವತ್ತಿನಿಂದ ನಾವು ಮೇಲೆ ಏಳದೆ ನಿರಂತರ ಹೋರಾಟ ಮಾಡಲಾಗುವುದು ಎಂದರು. ಕಳೆದ 4 ವರ್ಷಗಳಿಂದ ಅತಿವೃಷ್ಟಿ ಹಾಗೂ ಬರಗಾಲದಿಂದ ರೈತರು ತತ್ತರಿಸಿದ್ದಾರೆ. ಸಾಲ ಸೂಲ ಮಾಡಿ ಎರಡೆರಡು ಬಾರಿ ಬಿತ್ತನೆ ಮಾಡಿದ ಕಳಪೆ ಮೆಕ್ಕೆಜೋಳ ಬಿತ್ತನೆ ಬೀಜದಿಂದ ರೈತರು ಭಾರಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹಾಕಿದ ಬಂಡವಾಳವೂ ಸಹ ವಾಪಸ್ಸು ಬರದಂತಾಗಿದೆ. ಅನ್ನದಾತರು ದಿಕ್ಕು ತೋಚದಂತಾಗಿ ಸಾಲಕ್ಕೆ ಹೆದರಿ ಆತ್ಮಹತ್ಯೆ ಮಾಡಿಕೊಳ್ಳಲು ಸರ್ಕಾರವೇ ಪ್ರಚೋದಿಸುತ್ತಿದೆ. ದುಡಿಯುವ ರೈತರಿಗೆ ಆತ್ಮಸ್ಥೈರ್ಯ ತುಂಬಬೇಕಾಗಿರುವುದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಕರ್ತವ್ಯವಾಗಿದ್ದು, ಆದರೆ ಸರ್ಕಾರ ರೈತರ ಸಮಾಧಿಯ ಮೇಲೆ ಮಹಲ್ ಕಟ್ಟಲು ಹೊರಟಿದೆ. ದುಬಾರಿ ಬಿತ್ತನೆ ಬೀಜ, ದುಬಾರಿ ರಸಗೊಬ್ಬರ, ದುಬಾರಿ ರಾಸಾಯನಿಕಗಳಿಂದ ರೈತರು ಬೆಳೆ ಬೆಳೆಯಲು ಅತಿ ಹೆಚ್ಚು ಹಣ ವೆಚ್ಚವಾಗುತ್ತಿದ್ದು, ಆದರೆ ರೈತರು ಬೆಳೆದ ಬೆಳೆಗೆ, ಬೆಳೆ ಬಂದ ಫಸಲಿಗೆ ಸರಿಯಾದ ಬೆಲೆ ಸಿಗುತ್ತಿಲ್ಲ. ಕೇಂದ್ರ ಸರ್ಕಾರದ ಆದೇಶದಂತೆ ಬೆಲೆ ಕುಸಿತದ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರವು ನಿಗದಿ ಮಾಡಿದ ಎಂಎಸ್ಸಿ ದರಕ್ಕಿಂತ ಕಡಿಮೆ ದರದಲ್ಲಿ ಮಾರಾಟವಾಗುತ್ತಿದ್ದು, ಇದುವರೆಗೂ ಜಿಲ್ಲಾಡಳಿತ ವತಿಯಿಂದ ಖರೀದಿ ಕೇಂದ್ರವನ್ನು ತೆರೆದಿಲ್ಲ ಎಂದು ದೂರಿದರು.
ಅವ್ರಿಬ್ಬರನ್ನಾರ ಓಡಿಸಿ ಮೂರನೇ ಬಂದನಾರ ನಮ್ಮ ರೈತರ ಬಗ್ಗೆ ಕಣ್ಣು ಬಿಡ್ತಾರ ನೋಡ್ಬೇಕಪ್ಪ. ಇರಿ ಇರಿ ಯಜಮಾನ್ರೆ, ಇರಿ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಅಲ್ಲ ರೀ, ಇಡೀ ರಾಜ್ಯದಲ್ಲಿ ಕಬ್ಬು ಬೆಳೆಗಾರರು ಶುರುವಾಯ್ತು, ಜೋಳ ಶುರುವಾಯ್ತು, ಇನ್ನೂ ಹುಡುಗಾಟ ಆಡ್ತಾ ಇದಾರೆ ಇವರು. ಅದ್ರ ಜೊತೆ ಈಗ ಫಾರೆಸ್ಟರು ಈ ಜಮೀನುಗಳು ನಮಗೆ ಸೇರ್ತಕ್ಕದ್ದು ಅಂತ ಬರೋಕ್ಕೆಲ್ಲ ಶುರುವಾಗಿದ್ದಾರೆ. ಅದಕ್ಕೂ ನಾವು ಶುರುವಾಗ್ತಾ ಇದೀವಿ. ನಾವು ನಮ್ಮ ರೈತರು ಹಾಸನ ಜಿಲ್ಲೆ ತಯಾರಾಗ್ತಾ ಇದ್ದಾರೆ. ಹಂಗಾಗಿ ದಯವಿಟ್ಟು ಜಿಲ್ಲಾ ಅಧಿಕಾರಿಗಳು ದಯವಿಟ್ಟು ಎಲ್ಲರೂ ಕರೆಸ್ಬೇಕು. ಇವತ್ತು ಕರೆಸ್ತಾರೋ ನಾಳೆ ಕರೆಸ್ತಾರೋ ಅದು ಗೊತ್ತಿಲ್ಲ. ಇಲ್ಲೇ ನಾವು ಧರಣಿ ಕೂರ್ಬೇಕು ಅಂತ ಕೂರ್ತಾ ಇದೀವಿ. ನಮಗೆ ಜಾಗ ಮಾಡಿಕೊಡಿ. ನೀವೇನು ಊಟ ಹಾಕ್ಬೇಡ್ರಪ್ಪ, ನಾವೇ ನಿಮ್ಗೆಲ್ಲ ಅಧಿಕಾರಿಗಳಿಗೆ ಊಟ ಕೊಡ್ತೀವಿ, ನಾವು ಅಡುಗೆ ಮಾಡ್ಕೊಳ್ಳೋಕೆ. ಹಂಗಾಗಿ ದಯವಿಟ್ಟು ಎಲ್ಲ ರೈತರು ಸಾಮ್ಯದಲ್ಲಿ ಸುಮ್ಮನಿರ್ಬೇಕು.
ಪ್ರತಿಭಟನೆಯಲ್ಲಿ ರಾಜ್ಯ ರೈತ ಸಂಘದ ಹಿರಿಯ ಹೋರಾಟಗಾರ ಬಳ್ಳೂರು ಉಮೇಶ್, ರಾಜ್ಯ ಅಧ್ಯಕ್ಷೀಯ ಮಂಡಳಿಯ ಸದಸ್ಯ ಗ್ಯಾರಂಟಿ ರಾಮಣ್ಣ, ಬಿಟ್ಟಗೌಡನಹಳ್ಳಿ ಮಂಜು, ಮಾರ್ಕೋಲಿ ಪ್ರಕಾಶ್, ಭುವನೇಶ್, ಜಗದೀಶ್, ಶಿವಕುಮಾರ್, ಭೂಮೇಶ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.